ಸ್ವಾತಂತ್ರ ಸಂಗ್ರಾಮದಲ್ಲಿ ಸ್ವಾತಂತ್ರ್ಯ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಇದ್ದ ಪಾಕಿಸ್ತಾನ ಆಫ್ ಹೇಳ್ತಾರೆ ಭಾರತ ವಿಭಜನೆ ಆಗ್ಬೇಕಾದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಮ್ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿರುವ ಕೊನೆ ಹಿಂದೂ ಭಾರತಕ್ಕೆ ಬರಬೇಕು ಅವಾಗ ಭಾರತದ ವಿಭಜನೆ ಆಗ್ಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭವಿಷ್ಯ ಹೇಳಿ ಹತ್ತೊಂಬತ್ತು ನೂರ ನಲವತ್ತೆರಡರ ಇವತ್ತೇನು ಘಟನೆಗಳು ಈ ದೇಶನಾಗಲಿಲ್ಲ ಕತ್ತವು ನಿರಂತರವಾಗಿ ಕೋಟ್ಯಾಂತರ ಜನ ಆಗಸ್ಟ್ ಹದಿನೈದು ಹಿಂದಿನ ಎರಡು ರಾ ರಾತ್ರಿಗಳು ವಿಭಜನೆ ಟೈಮ್ನಲ್ಲಿ ಕೋಟ್ಯಾಂತರ ಹಿಂದೂಗಳು ರೈಲ್ವೆ ಹಳಿ ಸಿಕ್ಕು ಸಹ ಸಂಸ್ ಕಳ್ಕೊಂಡು ಹೋಗ್ತೀವಿ ಇವತ್ತು ಕಾಶ್ಮೀರ ಪಶ್ಚಿಮ ಬಂಗಾಳ ಕೇರಳ ಮತ್ತು ಕರ್ನಾಟಕದ ಕರ್ನಾಟಕದಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಲವ್ ಅದು ನಮ್ಮ ಹಿಂದೂ ಹೆಣ್ಮಕ್ಕಳನ್ನ ದಲಿತ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡುವಂಥದ್ದು ಸಾಮೂಹಿಕ ಅತ್ಯಾಚಾರ ಮಾಡಿ ಮಳೆಯಲ್ಲಿ ಬೀಸಾ ಎಲ್ಲ ನೋಡಿದ್ರೆ ಈ ಮುಸ್ಲಿಮ್ ಇವರು ಜನ ಈ ದೇಶನಾಗ ಇರುತ್ತೆ ನಮ್ಮ ದೇಶಕ್ಕೆ ಶಾಂತಿ ಇಲ್ಲ ಇವರು ದೇಶ ಭಕ್ತಿ ಇಲ್ಲ ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ ಇಸ್ಲಾಮದಲ್ಲಿ ಮತ್ತೊಬ್ಬ ಧರ್ಮವನ್ನು ಸಹೋದರ ತಿಳ್ಕೊಂತ ಆ ಪುರಾಣದಾಗೆ ಬರಲಿಲ್ಲ ಮತ್ತು ಅವರು ಎಲ್ಲ ಕಾಫಿರ್ತಾರೆ ನಾವು ಹಿಂಗಿದ್ದಾಗ ಈ ಹೋರಾಟ ಇವತ್ತು ಏನರೇ ಈ ಹತ್ತು ವರ್ಷ ಇವತ್ತು ನರೇಂದ್ರ ಅವರು ಪ್ರಧಾನಮಂತ್ರಿ ಹೇಳಿ ಇನ್ನೂ ಸುರಕ್ಷಿತವಾಗಿ ನಾವು ಹಿಂದೂಗಳಿದ್ದೀವಿ ಇಲ್ಲಾಂದ್ರೆ ಇದೇ ಹುಚ್ಚ ರಾಹುಲ್ ಗಾಂಧಿ ಅಂತ ಸಿದ್ದರಾಮಯ್ಯ ಅಂತವ್ರು ಏನಾದರೂ ಈ ದೇಶದ ನೇತೃತ್ವ ತಗೊಂಡ್ರೆ ಹಿಂದೂಗಳು ಭವಿಷ್ಯನೇ ಇಲ್ಲ ಹಿಂದೂಗಳ ಸರ್ವನಾಶ ಆಗ್ತದೆ ಈಗಾದರೂ ಹಿಂದೂಗಳು ಜಾತಿ ಮತ ಎಲ್ಲ ಬಿಟ್ಟು ನಾವೆಲ್ಲ ಹಿಂದೂಗಳು ಇವಾಗ ಕೆಲವೊಂದು ಸ್ವಾಮಿಗಳು ಹೋದ್ರಿಂದ ಇಬ್ಬರು ಮೂರು ಮಂದಿ ಬ್ರೋಕರ್ ಸ್ವಾಮಿಗಳು ಇಲ್ಲಿ ಏನು ಹೇಳ್ತಾರೆ ಇಸ್ಲಾಂ ಶಾಂತಿ ಧರ್ಮ ಇಸ್ಲಾಂ ಮತ್ತು ಲಿಂಗಾಯತ ಸಮಾನವಾದಂಥ ವಿಚಾರವೇ ಇವತ್ತು ಬಗಳಬೇಕಲ್ಲ ಅವರು ಶಾಂತಿ ಧರ್ಮ ಇವತ್ತು ಏನು ಮಾಡ್ಕತ್ತದ ಹಿಂದೂಗಳು ಯಾರಾದಾರನ್ನೋಂಥ ನೋಡಿ ಟಾರ್ಗೆಟ್ ಇಟ್ಟು ಹೊಡಿಲಕತ್ತಾರೆ ಅಷ್ಟೇ ಅಲ್ಲ ಅವ್ರು ಅಂಡರ್ವೇರ್ ಬಿಚ್ಚಿ ನೋಡಿ ಯಾವೊಂದು ಸುಂತಿ ಅವ್ನು ಅವನು ಇದ್ದಾರೆ ಎಲ್ಲಿ ಹೋಯ್ತಪ್ಪ ನಿಮ್ಮ ಇಸ್ಲಾಮ್ನ ಲಿಂಗಾಯತ ಸಮಾನತೆ ಇಂಥ ಯೋಗರಿಗೆ ಕೆಲವೊಂದು ಪೇಮೆಂಟ್ ಗಿರೇಕೆಗಳು ಕೆಲವೊಂದು ಬುದ್ಧಿಜೀವಿಗಳು ಮತ್ತು ಸಿದ್ದರಾಮಯ್ಯ ಮಮತಾ ಬ್ಯಾನರ್ಜಿ ಲಾಲು ಪ್ರಸಾದು ಮುಲಾಯಂ ಸಿಂಗ್ ಯಾದವ್ ಅಖಿಲೇಶ್ ಯಾದವು ಇಂಥ ಜಾತ್ಯಾತೀತ ನಾಯಕರು ಇವತ್ತು ನೋಡ್ಲಾಕತ್ತೀರಿ ರಾಹುಲ್ ಗಾಂಧಿ ಮೂರ್ಖ ಅಮೇರಿಕಾದಾಗ ಹೋಗಿ ಭಾರತವನ್ನೇ ಟೀಕೆ ಇದ್ದ ಇದೆಲ್ಲ ನೋಡಿದಾಗ ಭಾರತ ಭಾಳಷ್ಟು ಇವತ್ತು ಕಠಿಣ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ಹಿಂಗೆ ಮುಸ್ಲಿಮ್ ಎಲ್ಲಿ ಹೋಗ್ತಾರೆ ಹಿಂದೂಗಳು ಹೇಳ್ರಿ ಹಿಂದೂಗಳು ಹೋಗ್ಲಿಕ್ಕೆ ಜಾಗ ಎಲ್ಲ ಐತಿ ಅಫಘಾನಿಸ್ತಾನದಾಗ ಇದ್ದರು ಹಿಂದೂಗಳು ಮಹಾಭಾರತದಾಗ ಅಂದ್ರೆ ಗಾಂಧಾರಿ ತೋರ್ ಮನೆ ಹತ್ತಿದ್ರು ಅಲ್ಲಿ ಹೋಯ್ತು ಪಾಕಿಸ್ತಾನ ಹೋಯ್ತು ಬಾಂಗ್ಲಾದೇಶದಾಗ ಇವತ್ತು ಏನಾಗ್ಲಾಕತ್ತೈದು ನೀವು ನೋಡಲಕತ್ತೀರಿ ಇವತ್ತು ಪಶ್ಚಿಮ ಬಂಗಾಳದಾಗ ಏನಾಗ್ಲಾಕತ್ತೈತಿ ನೋಡಕತ್ತೀರಿ ಕೇರಳದಾಗ ಏನು ಆಗ್ಲಕ್ಕ ಅಂದ್ರೆ ಹಿಂದೂಗಳು ಎಷ್ಟು ದಿವಸ ತಳ್ಳಿ ನಾವು ಸಹನ ಮಾಡಿ ನಾವು ಮೇಲೆ ಪ್ರತಿ ಕಾರ್ಯಕ್ರಮ ಪ್ರಾರಂಭ ಆಗಬೇಕು ಯೋಗಿ ಯೋಗಿ ಆದಿತ್ಯನಾಥನೂ ಇವತ್ತು ರಾಜ್ಯದಲ್ಲಿ ಬರಬೇಕಾಗಿದೆ ಈ ನಪುಸೋಕ ಜಾತ್ಯ ಅತಿಥರ ಏನದಾರ ಅದು ಬಿ ಜೆ ಪಿಲ್ ಅದಾರ ಕಾಂಗ್ರೆಸ್ನಲ್ಲ ಅದಾರ ಎಲ್ಲದರಲ್ಲೂ ಅದಾರ ಇವೆಲ್ಲ ಇವು ಇಂಥ ಅಪೂಷಕರು ನೀ ರೇತೃತ್ವ ಕರ್ನಾಟಕ ತಗೊಂಡ್ರಿ ಸಿದ್ದರಾಮಯ್ಯ ನೋಡಿರಿ ಇವತ್ತು ನಾಲ್ಕು ಪರ್ಸೆಂಟ್ ಅವ್ರಿಗೆ ರಿಸರ್ವೇಷನ್ ಅರೆ ನೀ ಹಾಲು ಮತಕ್ಕೆ ಕೊಡಪ್ಪ ನೀ ಕೋಳಿ ಸಮಾಜಕ್ಕೆ ಕೊಡು ನೀ ವಾಲ್ಮೀಕಿ ಕೊಡು ಹಾಂ ಒಂದು ಧರ್ಮದ ಆಧಾರದ ಮೇಲೆ ನೀವು ಮೀಸಲಾತಿ ಕೊಡೋಕೆ ಬರೋದಿಲ್ಲ ನಾಲ್ಕು ಪರ್ಸೆಂಟ್ ಕೊಟ್ಟ್ರಿ ಕಾಂಟ್ರಾಕ್ಟರ್ ಅವ್ರಿಗೆ ಅಂದ್ರಿ ಅವ್ರನ್ನೆಲ್ಲ ಶ್ರೀಮಂತ ಮಾಡ್ತಾಯಿದ್ರಿ ಇನ್ನೊಂದು ಕಡೆ ನಿಮ್ಮ ಬಜೆಟ್ನಾಗ ಹೇಳ್ತೀರಿ ಇಪ್ಪತ್ತೈದು ಸಾವಿರ ಮುಸ್ಲಿಮ್ ಹೆಣ್ಮಕ್ಳನ್ನ ಆತ್ಮರಕ್ಷಣೆ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳಿ ಅದು ನೀವು ಅಂಥ ಹೆಣ್ಮಕ್ಳ ಕಡೆಯಿಂದ ನಮ್ಮ ಹೆಣ್ಮಕ್ಳನ್ನ ಹೊಡೆಸ್ಬೇಕತ್ತೀರ ಅವ್ರ ಮೇಲೆ ಅತ್ಯಾಚಾರ ಮಾಡಿಸ್ಬೇಕತ್ತೀರ ಅವ್ರನ್ನ ಚಿತ್ರಹಿಂಸೆ ಕೊಡ್ಬೇಕತ್ತೀರ ಇದು ಎಲ್ಲ ನೋಡಿರಿ ಬರೀ ಓಟಿನ ಆಸೆಗಾಗಿ ಒಬ್ಬ ಮಹಾತ್ಮ ಹೇಳ್ದ ಬಿ ಜೆ ಪಿ ಒಂದು ವೇಳೆ ನಮ್ಮ ತಂದೆ ಏನಾದರೂ ಮುಖ್ಯಮಂತ್ರಿ ಇದ್ದರೆ ಅಲ್ಲೇನು ಶಿವಮೊಗ್ಗದಾಗ ಚುಂಬನ ಮಾಡೋದಲ್ರ ತೆಲಿಗೆ ಬೆಲ್ಲ ಕೊಟ್ಟಲ್ಲ ಅವನ್ನ ಗುಂಡಿ ಹಾಕ್ತದಲ್ಲ ಅಯ್ಯೋಗೆ ನನ್ನ ಮಗನೇ ನಿಮ್ಮ ಅಪ್ಪನೇ ಮುಖ್ಯಮಂತ್ರಿ ಇದ್ದಾಗ ಎಷ್ಟು ಚುಂಬನ ಕೊಟ್ಟರೆ ಗುಂಡಿ ಹಾಕಿದ್ರಪ್ಪ ಕೆ ಜಿ ಎಲ್ ಡಿ ಜಿ ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಹೋಗ್ರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಲಾಕ ಪ್ರಯತ್ನ ಮಾಡಿದ್ರು ಹುಬ್ಬಳ್ಳಿಯೊಳಗೆ ಏನಾಯ್ತು ಇವತ್ತು ಹಾವೇರಿ ಅವಳೊಳಗೆ ಏನೇ ಆಗ್ಲಕ್ಕ ಹಿಂದೂ ಹೆಣ್ಮಕ್ಳು ಸುರಕ್ಷಿತ ಅದಾರ ನೀ ಚುಂಬನೆ ಹಾಕ ಚುಂಬನೆ ಅವಾಗ ಹಾಕೋ ಗುಂಡು ಹಾಕ್ಲಿಲ್ಲಪ್ಪ ನಿನ್ನ ಶಿವಮೊಗ್ಗದಾಗನೇ ನೀನು ರಕ್ಷಣೆ ಕೊಡಲಿಲ್ಲ ಹಿಂದೂ ಒಬ್ಬ ಕಾರ್ಯಕರ್ತ ಸತ್ತ ಅವ್ನ ಮನೆಗೆ ಹೋಗಲಿಲ್ಲ ನೀವು ನಾ ಮೊದಲು ಹೋದವಲ್ಲಿ ಈಶ್ವರಪ್ಪನವರು ನಾವು ಮೊದಲು ಹೋಗಿ ಐದು ಲಕ್ಷ ರೂಪಾಯಿ ನಾನು ಕೊಟ್ಟವ ಬಾ ಕುಟುಂಬಕ್ಕೆ ಪಾಪ ಒಂದು ಇದು ಹೊಲಿಗೆ ಇದರ ಮ್ಯಾಗ ಜೀವನ ಮಾಡುವಂಥ ಒಂದು ಕುಟುಂಬ ಒಂದು ಕ್ಷತ್ರಿಯ ಸಮಾಜದ್ದು ಅಂದಾಗ ನಾವು ಎಲ್ಲಿಗೆ ಹೋಗಿ ನಿಂತಲತ್ತಾಯ್ತೀವಿ ಬರೇ ಮುಖ್ಯಮಂತ್ರಿ ಆಗ್ಬೇಕು ಲೂಟಿ ಮಾಡಬೇಕು ವಿದೇಶನಾಗ ಆಸ್ತಿ ಮಾಡಬೇಕು ಯಾರಿಗೆ ಆಸ್ತಿ ಮಾಡ್ಲಕ್ಕೀರಿ ದುಬೈದಾಗ ಆಸ್ತಿ ಮಾಡ್ಲಾಕತ್ತೀರಿ ದುಬೈ ಯಾವುದು ಮುಸ್ಲಿಮ್ ಕಂಟ್ರಿ ಅಲ್ಲಿ ಆಸ್ತಿ ನಿಮ್ಗೆ ಹೊಳೆ ಬರ್ತದ ಅದೇ ನೀವು ಏನು ಮಾಡಿ ರಾಮ ಆಸ್ತಿ ಕರ್ನಾಟಕದಾಗ ಒಂದು ಕೈಗಾರಿಕೆ ಕರೆದು ಸಾವಿರಾರು ಜನರ ಉದ್ಯೋಗ ನೋಡಿದ್ರೆ ಹಿಂದೂಗಳು ಜಾಗೃತಿ ಆಗಬೇಕು ನೂರಕ್ಕೂ ನೂರ ಆಗಬೇಕು ಈ ನಾಲಾಯಕ ಜಾತ್ಯಾತೀತ ಹಿಂದೂಗಳೇನದಲ್ಲ ನಮ್ಮ ನಮ್ಮ ಹಿಂದೂ ಸಮಾಜ ಇಂಥ ಅಯೋಗ್ಯ ನನ್ನ ಮಕ್ಕಳನ್ನ ಇನ್ನು ಅಂದೂ ನಂಬಬಾರ್ದು ಜನ ನಾವು ಸಂತೋಷ್ಲಾಡ್ ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಿದ್ದಲ್ಲ ಈಗ ಅಲ್ಲಿ ಹೋಗ್ಯಾನ ಹೋಗ್ಯಾನ ಹೆಣತ್ತಲ್ಲ ಇವನು ಹೆಣ ತರಲಿಕ್ಕೆ ಕಳ್ಸಲಾಕತ್ತರು ಸಿದ್ದರಾಮಯ್ಯ ಹಾಂ ಏನು ಮಾತಾಡ್ತಾರೆ ಅವ್ರು ಸಂತೋಷ್ ಲಾಡ್ ಬಾಯಿಗೆ ಬಂದಂಗೆ ಮೋದಿಯವ್ರಿಗೆ ಬೈತಾರೆ ಬಿ ಜೆ ಪಿಗೆ ಬೈತಾರೆ ಹಿಂದೂ ನಾಯಕರಿಗೆ ಬೈತಾರೆ ಇವ್ರು ಯಾರವರು ಸಂತೋಷ್ ಲಾಡ್ ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಿದಂಥ ಮರಾಠ ಸಮಾಜದವರು ಎಂತ ಇವ್ರು ಜಾತ್ಯಾತೀತ ಏನು ಹಣಿಪಟ್ಟು ಏನು ಮಾಡ್ತಾ ಇದ್ದಾರೆ ನಮ್ಮ ದೇಶದ ದುರಂತ ಇಂಥವ್ರ ನಾಯಕತ್ವ ಈ ದೇಶದಲ್ಲಿ ನಾಚಾಗ ಇವ್ರು ಯಾರು ಸಂತೋಷ್ ಲಾಡ್ ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಿದಂಥ ಮರಾಠ ಸಮಾಜದವರು ಎಂಥ ಇವ್ರು ಜಾತ್ಯಾತೀತ ಏನು ಹಣಿಪಟ್ಟು ಕಟ್ಟಕೊಂಡು ಇವತ್ತು ಏನು ಮಾಡ್ತಾ ಇದ್ದಾರೆ ನಮ್ಮ ದೇಶದ ದುರಂತ ಇಂಥವ್ರ ನಾಯಕತ್ವ ಈ ದೇಶದಲ್ಲಿ ನಾಚಾಗು ಅಂದರೆ ಹಿಂದೂಗಳಿಗೆ ಭವಿಷ್ಯನೇ ಇಲ್ಲ ಯಾವ ಹಿಂದೂ ಪರವಾಗಿ ಗಟ್ಟಿಯಾಗಿ ನಾಯಕ ಅಂತಾನೆ ಅವನಿಗೆ ಹಣ ಮಾಡಬೇಕು ಆಸೆಗೆ ಬಿದ್ದರೆ ಶಿವಮೊಗ್ಗ ಏರ್ಪೋರ್ಟ್ ಯಾರಿಗೆ ಕಾಂಟ್ರಾಕ್ಟ್ ಕೊಟ್ರಿ ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ಮಕ್ಕಳು ಒಬ್ಬ ಮುಸ್ಲಿಮ್ ಕೊಟ್ಟರು ಎಟ್ ಅಬೌ ನೂರು ಕೋಟಿ ರೂಪಾಯಿ ಕೋಟಿ ರೂಪಾಯಿ ಕೊಟ್ಟರು ಆ ನಲ್ವತ್ತು ಕೋಟಿ ಯಾರು ತಿಂದ್ರು ಇವರೇ ನನ್ನ ಮಕ್ಕಳು ಮತ್ ಹೇಳ್ತಾರೆ ನಾವು ಮುಸ್ಲಿಮರ ಮತ್ತೇನು ಪಾಕಿಸ್ತಾನ ಮಾಡ್ಬೇಕಾಗಿತ್ತ ಒಂದು ದೇಶನಾಗ ಎರಡ ಜೆಂಡಾ ಭಾರತ ಧ್ವಜ ಒಂದು ಬೇರೆ ಕಾಶ್ಮೀರದ ಧ್ವಜ ಬೇರೆ ನಮ್ಮ ಆಗುವಂಥ ಕಾನೂನು ಅಲ್ಲಿ ಯಾವ ಜಾರಿ ಆಗ್ತಿದ್ದಿಲ್ಲ ಅವರು ನಮ್ಮ ಪೊಲೀಸರನ್ನ ನಮ್ಮ ಅವ್ರನ್ನ ರುಂಡ ಕತ್ತರಿಸ್ತಿದ್ರು ನಮ್ಮಾಗ ಇಷ್ಟೆಲ್ಲ ಆದ್ರೂ ಸಹಿತ ಯಾರೂ ನಿರ್ಣಯ ಮಾಡಿಲ್ಲ ಅದು ಐತಿಹಾಸಿಕ ನಿರ್ಣಯ ಮೋದಿಯವರು ಮಾಡಿದ್ದು ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದ ಮ್ಯಾಗೂ ಇಲ್ಲವಂತ ಶಾಂತಿ ಇತ್ತಲ್ಲ ಈಗ ಕೇಳ್ತಾ ಇದ್ದಂದ್ರೆ ಹತಾಶೆಗ್ಯಾರು ಕೊನೆಯದು ಪಾಕಿಸ್ತಾನಕ್ಕೆ ಏನಾಗಿದೆ ಇಂದ ನಮ್ಮ ಭವಿಷ್ಯ ಎಲ್ಲ ಕಾಶ್ಮೀರ್ನಾಗ ಯಾಕಂದ್ರೆ ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಮಾಡಿದ್ರು ಮೋದಿಯವರು ಇನ್ನು ಎಂದು ಭಾರತದಿಂದ ಪಾಕಿಸ್ತಾನ ಏನು ಕಾಶ್ಮೀರ ವಾಪಸ್ ತಗೋದು ಆಗೋದಿಲ್ಲ ಅನ್ನೋದು ಭಯ ಇನ್ನು ಕೆಲವೇ ದಿವಸದೊಳಗೆ ಬಲೂಸ್ತಾನು ಸಹಿತ ಭಾರತದ ಭಾಗ ಆಗ್ತದೆ ಪಾಕಿಸ್ತಾನ ನಾಲ್ಕು ಭಾಗ ಆಗ್ತದನ್ನೋಂಥ ಭಯ ಇವತ್ತು ಪಾಕಿಸ್ತಾನ ಬಂದಿದ್ದರಿಂದ ಇವತ್ತೇನಾರು ನಮ್ಮ ಸೈನಿಕರು ಗೌರವಯುತವಾಗಿ ಸ್ವಾಭಿಮಾನದಿಂದ ಕಾಶ್ಮೀರದಲ್ಲಿ ಸೇವೆ ಮಾಡ್ತಿರೋದು ನರೇಂದ್ರ ಮೋದಿ ಕಾರಣ ಸರ್ ಈಗ ಪುಲ್ವಾಮಾ ದಾಳಿ ಮೂಲಕ ಮತ್ತೊಂದು ದಾಳಿ ಆಗಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಸರ್ ಇದು ನೋಡ್ರಿ ಎಲ್ಲಾನು ಕಣ್ಣಿಟ್ಟು ಇಷ್ಟು ಹತ್ತು ವರ್ಷ ಏನೂ ಆಗಿಲ್ಲ ಒಂದು ಘಟನೆ ದಿಂದ ನೀವು ಎ ಪೂರ್ತಿ ಭದ್ರತಾ ವೈಫಲ್ಯ ಅಲ್ಲಕ್ಕಾಗೋದಿಲ್ಲ ಸಾಕಷ್ಟು ಅಲ್ಲಿ ನಮ್ಮ ಮಿಲ್ಟ್ರಿ ಆಗಲಿ ಪೊಲೀಸರಾಗಲಿ ಪ್ರಯತ್ನ ಮಾಡ್ತಿರ್ತಾರೆ ಆದರೆ ಅಲ್ಲಿಯೂ ಕೆಲವೊಂದು ಮಂದಿ ಅವರು ಇರ್ತಾರಲ್ಲ ಪೊಲೀಸ್ ಡ್ರೆಸ್ನಲ್ಲೇ ಬಂದುಬಿಟ್ಟಾರೆ ಭಯೋತ್ಪಾದಕರು ಗುರ್ತು ಹೆಂಗೆ ಆಗ್ಬೇಕು ಸಾಮಾನ್ಯ ಜನರಿಗೆ ಹೆಂಗೆ ಗುರ್ತಾಗಬೇಕು ಪೊಲೀಸ್ ಸ್ಟೇಷನಲ್ಲಿ ಬಂದು ಗುಂಡು ಹಾಕಿದಾಗ ಮತ್ತು ಇದು ಭದ್ರತಾ ವೈಫಲ್ಯ ಇಡೀ ವ್ಯವಸ್ಥೆ ಇವತ್ತು ನಾವು ಚುನಾವಣೆ ಮಾ ಇನ್ನೂ ಮಾಡಬಾರ್ದಾಗಿತ್ತು ನಮ್ಮ ಸರ್ಕಾರದ ನಮ್ಮ ನರೇಂದ್ರ ಮೋದಿಯವ್ರ ನಿಲುವಿತ್ತು ಅಥವಾ ಸುಪ್ರೀಂ ಕೋರ್ಟ್ ದಿನ ಎದ್ದು ಕೂಡ ಚುನಾವಣೆ ಮಾಡಿ ಚುನಾವಣೆ ಮಾಡಿ ಪ್ರಜಾತಂತ್ರ ಉಳಿಸಿ ಏನಾಯ್ತು ಇವತ್ತು ಅದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡೋಕೆ ಸಂಪೂರ್ಣ ಕಾಶ್ಮೀರ ಯಾವ ಮುಖ್ಯಮಂತ್ರಿ ಬೇಡ ಯಾ ನನ್ನ ಮಗ ಬೇಡ ಅಲ್ಲಿ ಈಗ ಹೆಂಗೆ ದಯು ದಮ್ಮನ್ನು ನಮ್ಮ ಏನು ವೀರ ಸಾವರ್ಕರ್ ಅವ್ರದ್ದು ಅದು ಯಾವುದದು ಅಂಡಮಾನ್ ಏನು ಕೇಂದ್ರಾಡಳಿತ ಪ್ರದೇಶ ಅದಾವು ಇವತ್ತೇನು ತ್ರಿವೇಂದ್ರಮ್ಮ ಇದೆ ಅದೇ ಮಾದರಿಯಲ್ಲಿ ಇದೇನು ಇದು ಯಾವುದೋದು ತಿರು ತಿರುಚಿ ಯಾವುದ್ರ ಅದಕ್ಕೆ ಹ್ಯಾಂಗೆ ಇದಲಿ ಇವೆಲ್ಲ ಕಂಟ್ರೋಲ್ ಯಾರ್ಯಾರಕ್ಕಾಗಿರ್ಬೇಕಂದ್ರೆ ನೇರವಾಗಿ ಕೇಂದ್ರ ಸರ್ಕಾರದಿಂದ ಪೊಲೀಸರು ಇರಬೇಕು ನೇರವಾಗಿ ಕೇಂದ್ರ ಸರ್ಕಾರದ ಮಿಲ್ಟ್ರಿ ಇರಬೇಕು ಅಂದಾಗ ಈ ಅಂಥ ಇವ್ರನ್ನೆಲ್ಲ ನಾಶ ಮಾಡುತ್ತಾನ ಕೇಂದ್ರ ಆಡಳಿತ ಅವಶ್ಯ